ಏನ್ ದತ್ತಪೀಠದ ಕಡೆ ಬಂದಿರಾ?
ಏನಿಲ್ಲ, ನೆಕ್ಸ್ಟ್ ಕ್ರಿಕೆಟ್ ಇದ್ರಿಂದ ಒಂದು ಫಿಲಂ ತೆಗಿಬೇಕಂತ ಒಂದು ಕಡ್ಡಾಯ ಒಂದು ಕಾನೂನು ಬಂದಿದೆ.
ಹಾ ಹಾ.
ಹಂಗಾಗಿ ಒಂದು ಫಿಲಂ ತೆಗಿಯೋಣ ಅಂತ ಇದ್ದೀನಿ. ಅದು ಸಿಂಗಾಪುರದಲ್ಲಿ ಆಕ್ಚುಲಿ ತೆಗಿಬೇಕು.
ಏನೇನ? ಹಾ
ಸಿಂಗಾಪುರದಲ್ಲಿ ಅದು ಅಮೌಂಟ್ ಕಮ್ಮಿ ಇದೆ ಅಂತ ಅದನ್ನ ಕುಂದಾಪುರದಲ್ಲಿ ಮಾಡಿದ್ವಿ.
ಹಾ ಹಾ
ಕ್ಯಾಮರಾಮ್ಯಾನ್ಗೆ ಆದಷ್ಟು ಮೇಲ್ಮೈಯೇ ತೆಗಿಯಕ್ಕೆ ಹೇಳಿದೀನಿ, ಪುರ ಪುರ ಅಂತ. ಕುಂದ ಅಲ್ಲೇ ಉಳಿಬೇಕು, ಪುರ ಮಾತ್ರ ಬೀಳ್ಬೇಕು.
ಹಾ ಹಾ ಹಾ
ಅವಾಗ ಸಿಂಗಾಪುರ ಯಾವುದು ಕುಂದಾಪುರ ಯಾವುದು ಜನಗಳಿಗೆ ಗೊತ್ತಾಗಲ್ಲ.
ಹಾ ಹಾ ಹಾ.
ಮತ್ತೆ ಇಲ್ಲಿ ಪೆಟ್ಟಿನ ಸೀನ್ಸ್ ಏನಿಲ್ಲ, ಇಲ್ಲಿ ಬರೀ ಡ್ಯಾನ್ಸು ಮತ್ತೆ ಕೆಲವು ಸ್ಟೋರಿ.
ತೆಗೆ ಅಂತ. ಹ್ಮ್ ಹ್ಮ್.
ಮತ್ತೆ ನೋಡಿ ಇವರೊಬ್ರು ಒಂದು ಬಸ್ ರೆಂಗ್ಸ್ನ ದೂಡಕ್ಕುಂಟು ಟ್ರ್ಯಾಕ್ಟರ್ ಅಲ್ಲಿ.
ಹಾ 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 ಹಾ
ಮತ್ತೆ ಹೀರೋ ನೋಡಿ ಇವರು ಮಾಗುಂಡಿ ಒಳೆಯಿಂದ ಹಾರಕ್ಕುಂಟು ಸೇತುವೆಯಿಂದ.
ಹಾ ಹಾ
ಹಗ್ಗ ಕಟ್ತೀವಿ, ಹಗ್ಗ ಅದನ್ನ ಕ್ಯಾನ್ಸಲ್ ಮಾಡ್ತೀವಿ, ಕಟ್ ಮಾಡ್ತೀವಿ.
ಹಾ. ಶೂಟಿಂಗ್. ಹಾ.
ನಗ್ಯತಿಗೆ ಹಗ್ಗ ಕಟ್ ಮಾಡ್ತೀವಿ ಸೀನ್ಸ್ ಅಲ್ಲಿ. ಅದನ್ನ ನಗ್ದಂಗ್ ಮಾಡೋದು ಅಷ್ಟೇ.
ಇನ್ನು ಪೆಟ್ಟಲ್ಲ?
ಮತ್ತೆ ಪೆಟ್ಟೆಲ್ಲ ಎಲ್ಲಿ ಕಮ್ಮಿ, ಪೆಟ್ಟು ಕಮ್ಮಿ ಎಲ್ಲಿ ಇರ್ತದೆ ಅಲ್ಲಿ ಪೆಟ್ಟು.
ಹಾ ಹಾ.
ಪೆಟ್ಟು ಕಮ್ಮಿ ಎಲ್ಲಿ ಇರ್ತದೆ ಅಲ್ಲೇ ಪೆಟ್ಟು ನಮ್ದು.
ಹೌದಾ?
ಹಾ, ಒಟ್ಟು 5 ಪೆಟ್ಟಿದ್ದಾವೆ. ಎಲ್ಲಿ ಪೆಟ್ಟು ಕಮ್ಮಿ ಇರ್ತದೆ, ಯಾವ ಜಾಗದಲ್ಲಿ ಜನಗಳು ಎಲ್ಲಿ ಪೆಟ್ಟು ಕಮ್ಮಿ ಇರ್ತಾರೆ ಅಲ್ಲೇ ಪೆಟ್ಟು ಮಾಡೋದು ಅಂತ ಇದೆ.
ಹಾ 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 ಹಾ. ಹಾಡು ಇಲ್ಲಿ ಹಾಡು ಮತ್ತಿನ್ನೆಂತ?
ಬರೀ ಹಾಡು ಮಾತ್ರ. ಅಲ್ಲಿ ಹೀರೋಯಿನ್ ಅಲ್ಲಿಂದ ನೋಡಿ ಮ್ಯಾಲ್ಮೈ ಅಲ್ಲಿ ಕಾಣ್ತಾವಲ್ಲ ಒಲ್ಲು, ಅಲ್ಲಿಂದ ಇಲ್ಲಿ ಉಳ್ಕ ಬಂದು ಕ್ಯಾರಿ ಬೀಳ್ತಾನೆ ಕ್ಯಾರಿಗೆ.
ಹಾ ಹಾ
ಇಲ್ಲಿ ಹೀರೋ ಇಲ್ಲೇ ಇರ್ತಾನೆ, ಮುಳುಗಿ ಹೇಳೋದು ಮುಳುಗೋದು ಹೇಳೋದು ಮಾಡ್ತಿರ್ತಾನೆ.
ಹಾ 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 ಹಾ
ಆವಾಗ ಇವನು ಎತ್ತಾನೆ ಮ್ಯಾಲೆ ಜಂಪ್ ಒಂದು ಡೈ ಹೊಡೆದು ಎತ್ತಿ ಆಮೇಲೆ ಇಲ್ಲಿ ಡ್ಯಾನ್ಸ್.
ಹಾ ಹಾ ಹಾ. ಹಾಡು ಯಾವುದು?
ಹಳೇದು ಹಳೇದು ಅದು.
ಏನಂತ?
ಈಗ ನಾವು ಫಸ್ಟ್ಗೆ ಅದನ್ನ ಇದು ಮಾಡಿದ್ರೆ ಸ್ವಲ್ಪ ನಾಡಿದ್ದು.
ಹಾ. ಓಕೆ, ಆಯ್ತು. ಪಿಕ್ಚರ್ ಹೆಸರು ಏನಾರು ಇಟ್ಟಿರಾ?
ಇಲ್ಲ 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 ಇನ್ನು
ಪುರ ಅಂತನಾ? ಪುರ ಅಂತನಾ?
ಇಲ್ಲ ಇಲ್ಲ ಇನ್ನು ತೀರ್ಮಾನ ಮಾಡಿಲ್ಲ, ಅದನ್ನ ಇಟ್ಟಿದೀವಿ, ಅದನ್ನ ಹೇಳಕ್ಕಾಗಲ್ಲ ಈಗ ಸಸ್ಪೆನ್ಸ್ ಅದು.
ಹಾ. ಹೌದಾ?
ಹಾ, ದಯವಿಟ್ಟು ಸಹಕರಿಸಿ, ಥಿಯೇಟರ್ಗೆ ಬಂದು ನೋಡಿ, ಮತ್ತೆ ಟಿವಿಲೆಲ್ಲ ನೋಡಿ, ನಮಗೆ ದುಡ್ಡು ಇಲ್ದಂಗ್ ಮಾಡಬೇಡಿ ಅಣ್ಣ.
ನಮಸ್ಕಾರ.
ಅಧ್ಯಕ್ಷರು ನಮಸ್ಕಾರ. ಏನ್ ಈ ಕಡೆ ಭಾರಿ ಅಪರೂಪದಲ್ಲಿ ಬಂದ್ರಲ್ಲ?
ಅಲ್ಲ ಕಣ್ರಿ, ಹುಲಿ ಸಾಕ್ಯಾರ ಅಂತ ಹೇಳ್ದಂಗ ಆಯ್ತು ಯಾರ ಯಾದವರು, ಅದಕ್ಕೆ ಸತ್ಯ ಹೌದಲ್ಲ ನೋಡಂತ ಬಂದು ನಿಜವಾಗ್ಲೂ ಹೌದು ಕಣ್ರಿ. ಹೌದೇನ್ರಿ?
ಹೌದು, ನಿಮ್ ಕಣ್ಣಿಗೆ ಕಾಣ್ತಲ್ಲ ಇಲ್ಲಿ.
ಎಷ್ಟು ವರ್ಷ ಸಾಕ್ತಿದ್ದೀರಿ ಅಂತ ಕತೀರಿ?
ಓ, ಇದು 30 ವರ್ಷದಿಂದ ಸಾಕ್ತಿದ್ದೀನಿ ಅಧ್ಯಕ್ಷರೇ.
ಹಾ.
ಊಟ ಗೀಟ ಏನಿಲ್ಲ, ಹಾ, ಕೂತಲ್ಲೇ ಎಲ್ಲ ವ್ಯವಹಾರ ಇದಕ್ಕೆ.
ಹೌದಾ? ಕೂತಲ್ಲಿ. ಹೌದಾ?
ಆಯ್ತಾ?
ಹಾ.
ಅಲ್ಲ, ನಾನು ಒಂದು ವಿಚಾರ ಕೇಳ್ಬೇಕಂತ ಬಾರಿ ಎಸ್ಟಿಮೇಟ್ ಹಾಕೊಂಡೆ ಅಧ್ಯಕ್ಷರೇ.
ಏನ?
ಟಿವಿಲಿ ನ್ಯೂಸ್ ಎಲ್ಲ ನೋಡ್ದೆ, ಹುಲಿ ಉಗುರು ಹುಲಿ ಉಗುರು ಅಂತ ಹೇಳ್ತಾರಲ್ಲ, ಅದಕ್ಕೊಂದು ದೊಡ್ಡ ಇದು ಮಾಡ್ತಾರಲ್ಲ ಮಾರ್ರೆ, ಹುಲಿ ಉಗುರು ಇದ್ದವ್ರನ್ನ ಹಿಡ್ಕೊ ಹೋಗೋದು ಹಂಗಿಂಗ ಅಂತ.
ಹಾ ಹಾ ಹಾ
ಇಲ್ಲಿ ಬರ್ಲಿ ಕಣ್ರಿ, ಎಷ್ಟು ಉಗುರು ಬೇಕು ಅವ್ರಿಗೆ? 10 ಉಗುರು ಉಂಟು, ಎಷ್ಟು ಬೇಕಾದ್ರೆ ತಗೋಗ್ಲಿ.
ಹಾ ಹಾ
ಹಂಗೆ ಕಿತ್ತು ಹಂಗೆ ಪ್ಲಾಸ್ಟರ್ ಮಾಡಿ ಪೇಂಟ್ ಹೊಡೆದು ಹೋಗ್ಲಿ.
ಹಾ. ಹೌದಾ?
ಹಾ, ಹೌದು ಕಣ್ರಿ. ನೋಡಿ, ಇದು ಏನು ಮಾಡಲ್ಲ, 30 ವರ್ಷದಿಂದ ಊಟ ಗೀಟ ಏನಿಲ್ಲ ಇದಕ್ಕೆ.
ಪಾಪದ? ಹೌದಾ?
ಬೇಕಾದ್ರೆ ನಮ್ಮ ಅಮ್ಮನ್ ಕೇಳಿದ್ದು ಒಂದ್ಸಲ, ನಮ್ಮ ಅಮ್ಮಗೆ ಬಾಯಿ ಹಾಕಿತ್ತದು ಸಣ್ಣ ವಯಸ್ಸಲ್ಲಿ.
ಹೌದಾ?
ಅಂದ್ ಬ ಹೌದು ಹೌದು ಹೌದು.
ಹೌದಾ?
ನೋಡಿದ್ರಾ? ಬ್ಯಾಂಡ್ ಡ್ರೈವ್ ಕೇಳಿ ಬೇಕಾರೆ, ಸುಳ್ಳಾದ್ರೆ ಅವನಿಲ್ಲಿ.
ಸರಿ ಸರಿ, ಆಯ್ತು, ಸಿಗ್ತೀನಿ.
ಹಾ, ಧನ್ಯವಾದಗಳು. ಬೇಕಾದ್ರೆ ಅಂತ ಪಾರ್ಟಿ ಇದ್ರೆ ಕಳಿಸಿ ಇಲ್ಲಿ.
ಹುಲಿನ ಕೊಡ್ತೀರಾ?
ಹುಲಿನೇ ಹುಲಿ ಹುಲಿ ಕೊಡಲ್ಲ, ಉಗುರು ಬೇಕಾದ್ರೆ ಕೊಡ್ತೀನಿ.
ಅಸೆಂಬ್ಲಿ ಸೆಟ್. ಹಾ, ಹೌದಾ?
ಹಾ ಸರಿ.
ಅಣ್ಣ ನಮಸ್ಕಾರ,
ಹಾ ನಮಸ್ಕಾರ ಅಧ್ಯಕ್ಷರ.
ಎಂತ ಮಾಡ್ತಿದ್ದೀರಿ?
ಏನಿಲ್ಲ, ಒಂದು ಕಟಿಂಗ್ ಶಾಪ್ ಓಪನ್ ಮಾಡಿ.
ಹಾ,
ಏನ್ ಈ ಕಡೆ ನೀವು ಎಲ್ಲೋದ್ರು ನಮ್ಮನ್ನ ಏನು ಹುಡ್ಕೊಂಡೆ ಬರ್ತೀರಲ್ಲ ಮಾರ್ರೆ.
ಸುಮ್ಮನೆ ನೋಡ, ಬಟರ್ ಶಾಪ್ ಓಪನ್ ಮಾಡಿರ. ಹಾ,
ಇದಕ್ಕೆ ಎಂತ ಹೇಳೋದು ನಾವು?
ಅಲ್ಲ, ಈ ನಿಜನಾ ಸುಳ್ಳ ನೋಡ ಅಂತ ಬಂದೆ.
ಸತ್ಯ ಕಣ್ರಿ, ಸತ್ಯ ಇಲ್ಲಿ ಕಾಣ್ತದ ನಿಮ್ಗೆ.
ಹಾ,
ನೋಡಿ, 1 2 3 4 ಹೊರಗಡೆ 2 ಜನ, ಮತ್ತೊಬ್ರು ಕೆಳಗೆ ಹೋಗ್ಯಾರೆ.
ಹ್ಞೂ,
ಒಟ್ಟಿಗೂ ಒಂದ್ 7-8 ಸೀಟ್ ಇದಾವೆ.
ಇವ್ರದೆಲ್ಲ ಅರ್ಧಂಬರ್ಧಂ ಆಗಿದೆ,
ಅರ್ಧ ಬರ್ಧ ಅಂದ್ರೆ ಮತ್ತೆ ಗಿರಕ್ಕೆಲ್ಲ ಓಡ್ತಾರಲ್ಲೇನ್ರಿ, ಅದಕ್ಕೆ ಅರ್ಧ ಬರ್ಧ ಕುರ್ಸಿರಲ್ಲಿ ಓಡ್ತಾರೆ, ಅರ್ಧ ಬರ್ಧನೆ.
ಅದಕ್ಕೆ ಅರ್ಧಂಬರ್ಧ ಮಾಡಿ ಕೂರಿಸ್ಬಿಡೋದ. ಇದಿಷ್ಟೇ ಫಿನಿಶಾ?
ಇವತ್ತು ಇದು ಫಿನಿಶ್ ಆಗೋತ್ತಿಗೆ ಒಂದು 3 ಗಂಟೆ ಆಗ್ತದೆ.
ಹಾ,
ಆಮೇಲೆ ಶುರು ಮಾಡ್ತೀನಿ ಮತ್ತೊಬ್ಬರನ್ನ, ಆಯ್ತಾ?
ಭಾಳ ಭಾಳ ಗಿರಾಕಿ ಇದಾರಲ್ರಿ.
ಭಾರಿ ಕೂದ್ಲು ಕಣ್ರಿ, ಇಷ್ಟು ದಪ್ಪ ಇದಾವ ಮಾರ ಕೂದ್ಲೆಲ್ಲ. ಕೆಲವರು ಸೌದಿ ವರ ಓದ್ಕೊಂಡು ಹಂಗಿದಾರ ಮಾರ್ರೆ.
ಹೌದಾ?
ಕಟಿಂಗ್ ಮಾಡಕ್ಕೆ ಬೇಜಾರು ಮಾರ್ರೆ.
ಹೌದಾ?
ಏನ್ ಕಮ್ಮಿ ಬ್ಲೇಡು ಕತ್ರಿ ಬಡ್ಡ ಆಗ್ತವೇನ್ರಿ?
ಹೌದಾ?
ಥೂ, ಸಾನೆ ಕೊಟ್ಟು ಕೊಟ್ಟು ಹೋದ್ ವಾರ ಮಾರ್ರೆ 6 ಕತ್ರಿ ಸಾನೆ ಕೊಟ್ಟು ಕೊಟ್ಟು ಥೂ.
ಸಾಣೆ. ಹಾ ಹಾ ಹಾ, ಇದೆ ಮಸಿ ಇದೆ ನೀವು ಕತ್ರಿ.
ಅದ್ರ ಅಲ್ಲ ರೀ, ಕಲ್ಲಲ್ಲಿ ಮಸಿಯೋದು ಮನೇಲಿ. ಕೆಲವು ಸಾನೆ ಕೊಡ್ತೀವಿ, ಇದು ಕಬ್ಬಣಕ್ಕೆ ಹಿಡಿತಾರಲ್ಲ ಹಿಂಗೆ.
ಇವನು ಕಿವಿಯಲ್ಲಿ ರಕ್ತ ಬರ್ತುಂಟು ಎಂತ ಇದು?
ಅದು ಕೆಲವೊಂದೊಂದು ಕಿವಿ ಕಟ್ಟಾಗ್ತವೆ ಹಿಂಗೆ ಮಿಷನ್ ಕೊಡೋದಕ್ಕೆ.
ಯಾಕಂತ?
ಅದು ಇವ್ರು ಆ ಕಡೆ ಈ ಕಡೆ ತಿರ್ಗಾಡೋದು ಮಾರ್ರೆ.
ಹಾ ಹಾ ಹಾ
ಫೋನ್ ಬಂದಾಗ ಒಂದ್ಸಲ ತಿರುಗ್ತಾರೆ, ಮತ್ತೆ ಅಣ್ಣ ಈ ಕಡೆ ಸರಿ ಮಾಡಿದ್ರ ಅಂತ. ಅವಾಗ ಕೆಲವು ಕಿವಿ ಕಟ್ಟಾಗ್ತದೆ ನೋಡಿ. ಇದು ಒಂದು ಸ್ವಲ್ಪ ಕಟ್ಟಾಗಿದೆ ಈ ಕಡೆ, ಅದು ರಕ್ತ ಸುರಿತ.
ಹಾ, ಮೊನ್ನೆ ಯಾರೋ ಒಬ್ಬ ಮೂಗಿ ಇಲ್ಲ ಅಂತಲ್ರಿ?
ಅದು ಸೇವ್ ಮಾಡೋದಕ್ಕೆ ಹೇಳ್ಬೇಡ್ರಿ ನೀವು, ಗಿರಾಕಿ ಹಾಳಾಗ್ತದೆ.
ಹೌದಾ?
ಅಧ್ಯಕ್ಷ ನೀವು ಅದೇ ಕಣ್ರಿ, ನೀವು ಬರಬಾರ್ದು ಅಂತ ಹೇಳೋದು. ಎಂತ ನೆಗಾಡ್ತೀರಲ್ಲ ಮತ್ತೆ.
ಅಲ್ಲ
ಕೆಲವು ಕಟ್ಟಾಗ್ತವೆ, ಅದಕ್ಕೆ ಎಂತ ಮಾಡೋದು?
ಅಲ್ಲ, ಎಂತ ಏನ ಮಾಡಿದೆ ಹೆಂಗೆ ಇವ್ನು ತಿರ್ಗಾಡ್ಬೋದು ಹೊರಗಡೆ?
ಅದೇ ಒಂದ್ 7-8 ದಿನ ಬೇಕು ತಿರ್ಗಾಡಕ್ಕೆ.
ಹೌದು, ಯಾಕಂತ?
ಅದು ಸ್ವಲ್ಪ ಕಟಿಂಗ್ ಆ ಕಡೆ ಈ ಕಡೆ ಆಗಿರ್ತದಲ್ಲ, ಸೆಟ್ ಆಗ್ಬೇಕಲ್ಲ.
ಹಾ, ಸೆಟ್ ಆಗಿ ಒಂದು ವಾರ ಮನೇಲೆ ಫಿಕ್ಸ್ ಇವನು.
ಒಂದ್ ವಾರ ಮನೇಲಿ.
ಹೌದಾ?
ಯಾರಿಗೆ ಹೇಳ್ಬೇಡ ಮಾತ್ರ, ಮತ್ತೆ ಗಿರಾಕಿ ಬರ್ದಂಗ ಆಗುತ್ತೆ ಮಾತ್ರ.
ಹಾ, ಹೌದು.
ದಯವಿಟ್ಟು.
ಹಾ,
ನಿಮ್ದೇನು ಸೇವಿಂಗ?
ನನ್ನ ಸೇವಿಂಗ್ ಇದೆ. ಅಲ್ಲ, ಇದು ಹಿಂಗೆ ಅಂತ ಏನೋ ಮಾಡಿದೆ. ಇವರೆಲ್ಲ ರಾತ್ರಿ ಆಗದ ಹೋಗೋತ್ತಿಗೆ, ಯಾಕಂತ?
ರಾತ್ರಿ ಆಗ್ತದೆ. ಫುಲ್ಲು ಫಿನಿಶಿಂಗ್ ಟಚ್ ಕೊಡೋದಕ್ಕೆ ಇವ್ರದೊಂದು 3-4 ಗಂಟೆನೇ ಆಗ್ತದೆ.
ಹಾ, ಅವ್ರು ಎಷ್ಟು ಗಂಟೆ ಬಂದರು ಇವರು?
ಇನ್ನು ಅವ್ರದ್ದೆಲ್ಲ 9 ಗಂಟೆನೆ. ಅವ್ರು ಬೆಳಿಗ್ಗೆ ಒಬ್ರು 5 ಗಂಟೆಗೆ ಬಂದರೆ, ಇನ್ನೊಬ್ರು 9 ಗಂಟೆಗೆ, 8 ಗಂಟೆಗೆ, ಇವರೆಲ್ಲ 7-8 ಗಂಟೆಗೆಲ್ಲ ಬಂದಿರ್ತಾರೆ.
ಹ್ಞೂ ಹ್ಞೂ ಹಾಂ
ಒಬ್ರು ಆದ್ಮೇಲೆ ಒಬ್ರು ಅರ್ಧ ಅರ್ಧನೇ ಮಾಡಿ ಕೂರ್ಸೋದು ಹಂಗೆ ಸೀಟ್ ಮೇಲೆ.
ಹಾಂ, ಆಯಿತು, ಆಗಲಿ, ಒಳ್ಳೇದಾಗಲಿ. ಯಾವ್ದಾದ್ರು ಗಿರಾಕಿ. ಹಾಂ,
ಅಧ್ಯಕ್ಷರ, ಇದರಲ್ಲಿ ಒಂದು ನಾವು ಬಚಾವ್ ಆಗ್ಲೇಬೇಕಂಡ್ರಿ.
ಆಟೋ ಗೀಟೆಲ್ಲ ಹೋಯ್ತಾ?
ಎಲ್ಲ ಮಾರಿದೆ ಕಣ್ರಿ.
ಹಾಂ
ಆಟೋನೇ ಎಲ್ಲ ಎಳ್ಕೋದ್ರು ಕಣ್ರಿ, ಸಂಘದವರು ಮತ್ತೆ ಬ್ಯಾಂಕ್ ಫೈನಾನ್ಸ್ ಅವರೆಲ್ಲ.
ಹಾಂ
ಒಂದೊಂದು ಪಾರ್ಟ್ಸ್ ಎಲ್ಲ ಸಂಘದವರು, ಟೈರ್ ಒಂದು ಕಡೆಯವರು, ಇನ್ನು ಚಾರ್ಜ್ ಒಂದು ಕಡೆಯವರು, ಇನ್ನು ಆಟೋ ಒಂದ್ ಕಡೆ, ಎಲ್ಲ ಇದೇ ತರ ಮಾಡ್ತಾ ಹೋದ್ರು ಕಣ್ರಿ.
ಹಾಂ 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 ಹಾಂ. ಈ ಲಾಸ್ಟ್ ಫೈನಲ್ ಇದು ಕಟಿಂಗ್.
ಇದು ಫೈನಲ್ ಸ್ಟೇಜ್. ಸಾಯ್ಲಿ ಯಾವ್ದ್ರಲ್ಲಿ ಬದುಕಕ್ಕಾಗಲ್ಲ. ಅದಕ್ಕೆ ಕಟಿಂಗ್ ಶಾಪ್ ಆದ್ರು ಒಂದು ಜನತೆಗೆ ಒಂದು ಒಳ್ಳೇದ್ ಮಾಡೋಣ, ಎಲ್ಲ ಚೆನ್ನಾಗ್ ಕಾಣ್ಲಿ ಅಂತ ಇದೊಂದು ಸೇವೆ ನಂದು.
ಹಾಂ ಹಾಂ. ಹೌದಾ?
ಸೇವೆ ಅಂದ್ರೆ ಧರ್ಮಕ್ಕಲ್ಲ, ಅವ್ರನ್ನ ಚೆನ್ನಾಗ್ ಕಾಣಿಸ್ತೀನಿ ನಾನು.
ಹಾಂ.
ಅವರು ಕಟಿಂಗ್ ಎಲ್ಲ ಗೊತ್ತಲ್ಲ, ಗಂಟೆ ಲೆಕ್ಕ ಇದು.
ಹೆಂಗೆ ಕಟಿಂಗ್ ಎಲ್ಲ? ಈ ಗಂಟೆ ಲೆಕ್ಕ ನಡ್ರಿ?
ಗಂಟೆ ಲೆಕ್ಕ, ಗಂಟೆ ಲೆಕ್ಕ.
ಎಷ್ಟು ಗಂಟೆಗೆ?
ಗಂಟೆಗೆ 500 ಅಣ್ಣ, ಗಂಟೆಗೆ 500.
ಹೌದಾ? ಎಷ್ಟು ಗಂಟೆ ಅದೊಂದು ಕಟಿಂಗ್ ಆಗುತ್ತೆ ಈಗ?
ಹೇಳಕ್ಕಾಗಲ್ಲ, ಒಂದು ಜಾಸ್ತಿ ಕೂದಲಿದ್ರೆ ಒಂದು 3 ಗಂಟೆ 4 ಗಂಟೆನ ಆಗ್ಬೋದು. ನೋಡಿ ಇವ್ರದ್ದು ಈಗ 2 ಗಂಟೆ ಆಯ್ತು.
ಒಂದು ಕಟಿಂಗ್.
ಎರಡು ಇದಾದ್ರೆ ರಕ್ತ, ಕೆಲವ್ರದ್ದು ಕಿವಿಯ ಕಟ್ ಆಗ್ತದೆ ಕಣ್ರಿ, ಹೋಗ್ತದೆ ಅರ್ಧ ಅರ್ಧ.
ಹಾಂ. ಹೌದಾ? ಅರ್ಧ ಇಲ್ಲ.
ಇಲ್ಲ, ಕೆಲವರು ಮೊನ್ನೆ ಒಬ್ಬಂದು ಕಿವಿ ಕಟ್ಟಾಗಿ ನಾತಾಡ್ತಿತ್ತು, ಅವನಿಗೆ ಗೊತ್ತೇ ಇಲ್ಲ ಪಾಪ.
ಹಾಂ. ಹೌದಾ?
ಸೀದೆ ಎದ್ದು ಹೋಗ್ತಿದ್ದಾನೆ, ಅಲ್ಲಿ ಹೋಗಿ ನನ್ ಕಿವಿ ಕಿವಿ ಅಂತ ಬೊಬ್ಬೆ ಹೊಡಿತಿದ್ದಾನೆ ರೋಡಲ್ಲಿ.
ಹಾಂ ಹಾಂ.
ನಾನು ಇಲ್ಲಿ ಆಗಿದ್ದಲ್ಲ ಅಂತ ಹೇಳ್ದೆ, ವಾದ ಮಾಡ.
ಹೌದಾ?
ನಿಲ್ಲ, ಒಂದು ಫೋನ್ ಬಂತು ಕಣ್ರಿ ಅರ್ಜೆಂಟ್. ಹಲೋ, ಓ ಛೇ, ಹಾ ಅಲ್ಲೇ ಇದ್ದಾನ, ಏನು ಹೋಗಲ್ಲ ಅಂತ, ಎಷ್ಟು ಕಟ್ಬೇಕಂತೆ? ಓ ಅಧ್ಯಕ್ಷ, ಸಂಘದವನೊಬ್ಬ ಬಾಗ್ಲಲ್ಲೇ ಕೂತಾನಂತೆ ಮರ, ಎಂತ ಮಾಡೋದು, ದುಡ್ಡು ಬೇರೆ ಇಲ್ಲ, ಹೊಸ ಅಂಗಡಿ ಬೇರೆ.
ಹ್ಞೂ ಹ್ಞೂ.
ಅಣ್ಣ, ಒಂದು ಜೇಬಲ್ಲಿ ಒಂದು 500 ರೂಪಾಯಿ ಉಂಟಾ ನೋಡಿ,
ಕಟಿಂಗ್ ಮಾಡಿ ಮತ್ತೆ ನೋಡೋಣ.
ಈಗ ಕೊಡ್ರಿ ಪ್ಲೀಸ್. ಅಲ್ಲಿ ಸಂಘದವನ ಒಂದು
ಅದು ಫಿನಿಶ್ ಆಗಿಲ್ಲ ಅಲ್ರಿ ಕಟಿಂಗು.
ಅದು ಫಿನಿಶ್ ಮಾಡೋಣ ಕಣ್ರಿ, ಇವತ್ತಲ್ಲ ನಾಳೆ ಫಿನಿಶ್ ಮಾಡ್ಬೋದು. ಅವನು ದುಡ್ಡು ಬಿಡ್ತಾನೇನ್ರಿ?
ಏನು ನೀವು ಹಿಂಗೆ ಮಾತಾಡಿದ್ರಲ್ಲ.
ಕೊಡ್ರಿ, ಇದ್ರೆ ಕೊಡ್ರಿ, ಕೊಡ್ರಿ, ನಾನು ಸಂಘ ಕೊಡ್ತೀನಣ್ಣ.
ಕೊಡ, ನಾವು ಫುಲ್ ಫಿನಿಶಿಂಗ್ ಮಾಡಿ. ಬೆಳಿಗ್ಗೆ 6 ಗಂಟೆಯಿಂದ ಬಂದು ಕಾಯ್ತಾ ಇದ್ದೀನಿ.
ಹೌದಣ್ಣ, ಈಗ ಒಂದು ಕಟ್ ಮಾಡಬೇಡಿ, ನಿಲ್ಲಿ ಹಂಗೆ ಇರಿ ಅಣ್ಣ ಪ್ಲೀಸ್. ಈಗ ಅಣ್ಣ ಇದ್ರೆ ಕೊಡ್ರಿ ಪ್ಲೀಸ್.
ಹಾಂ.
ಕಟಿಂಗ್ ಮಾಡ್ರಿ, ಫುಲ್ ಆಗಿಲ್ಲ.
ಕಟಿಂಗ್ ಮಾಡ್ತೀನಿ ಅಣ್ಣ, ಇವತ್ತಲ್ಲ ನಾಳೆ ಆದ್ರೂ ಮಾಡ್ತೀನಿ, ನೀನು ಫಿನಿಶ್ ಮಾಡ್ತೀನಿ ಆಯ್ತಾ? ಸಂಘದವನೊಬ್ಬನ ಕಳ್ಸಿ ಬರ್ತೀನಿ ಆಯ್ತಾ? ಮತ್ತೆ ಇಲ್ಲೇ ಸ್ನಾನ ಮಾಡಿ ಹೋಗೋದು ಹಳ್ಳದಲ್ಲಿ ಆಯ್ತಾ? ಅದಕ್ಕೇನು ದುಡ್ಡಿಲ್ಲ. ಹಾ ಬಂದೆ ಬಂದೆ, ಅಲ್ಲೇ ಇದ್ದಾನ? ಓ ಅವನದೊಂದು ಕಾಟ ಆಯ್ತಲ್ಲ ಮರೆ. ಆ ದೊಡ್ಡ ನಾಯಿ ಬಿಡ, ಬೆರ್ಸ್ಲೆ ಅವನು. ಅವನು ಎಂತ ಕರ್ಮ ಅಣ್ಣ. ಓಡ್ಬೇಡ, ಒಂದ್ 2 ಗಂಟೆ ಆಗುತ್ತೆ ನಾನು ಬರೋದು ಆಯ್ತಾ? ನೋಡು ನೋಡ್ದ್ಯಾ, ಒಂದ್ 2 ಗಂಟೆ ಆಗುತ್ತೆ ನೋಡು. ಮತ್ತೆ ಮಾಡ್ತಿದ್ದಾನೆ, ಸೌಂಡ್ ಕೇಳ್ತದ ನಿಮ್ಗೆ?
ಈಗ ದೇವ್ರು ನಿಲ್ಲೇ ಬಿಟ್ಟಾಗದಾ?
ಹಾ, ಒಂದ್ 2 ಗಂಟೆ ಆಗುತ್ತಣ್ಣ, ಪ್ಲೀಸ್ ಇಲ್ಲೇ ಕೂತಿರ್, ಬಂದೆ ಆಯ್ತಾ?
ನಿಲ್ಲೇ ಬಿಟ್ಟಾಗದ? ಗಿರಾಕಿ ಸುಮಾರು ಜನ ಕಾಯ್ತಾರಲ್ಲ ಹೊರಗಡೆ ಎಲ್ಲ.
ಹೌದು, ಏನಿಲ್ಲ, ಅವ್ರಿಗೆಲ್ಲ ಹೇಳಿನಿ, ಅವ್ರು ನಮ್ಮವರೇ.
ಹೌದಾ?
ಹಾ ಹಾ, ಹೊಸ ಹೊಸ ಅಂಗಡಿ ಅಲ್ಲ, ಎಲ್ಲ ಬರ್ತಾರೆ. ಬರ್ಲಾ ಅಧ್ಯಕ್ಷ?
ಸರಿ, ಆಯ್ತು ಆಯ್ತು, ಬೇಗ ಬನ್ನಿ.
ಸಂಘದ ಒಂದೊಂದು ಕಳಿಸ್ಬೇಕು ಕಣ.
ಆಯ್ತು.